Iravati Karve ಸಾವಿರದ ಒಂಬೈನೂರ ಐದರಿಂದ ಸಾವಿರದ ಒಂಬೈನೂರ ಎಪ್ಪತ್ತು. ಅವರು ಭಾರತದ ಅತ್ಯಂತ ಪ್ರಭಾವಶಾಲಿ ಶಿಕ್ಷಣ ತಜ್ಞೆ, ಮಾನವಶಾಸ್ತ್ರಜ್ಞೆ, ಆಂಥ್ರೋಪಾಲಜಿಸ್ಟ್ ಮತ್ತು ಲೇಖಕಿ. ಭಾರತೀಯ ಸಮಾಜದ ರಚನೆ, ವಿಶೇಷವಾಗಿ ಬಂಧುತ್ವ, ಕಿನ್ಶಿಪ್ ವ್ಯವಸ್ಥೆಯ ಕುರಿತು ಅವರು ಮಾಡಿದ ಸಂಶೋಧನೆಗಳು ಜಾಗತಿಕ ಮಟ್ಟದಲ್ಲಿ ಮನ್ನಣೆ ಪಡೆದಿವೆ. ಅವರ ಬಗ್ಗೆ ಕೆಲವು ಪ್ರಮುಖ ಮಾಹಿತಿ ಇಲ್ಲಿದೆ. ಒಂದು. ಹಿನ್ನೆಲೆ ಮತ್ತು ಶಿಕ್ಷಣ. ಜನನ ಒಂದು ಸಾವಿರದ ಒಂಬೈನೂರ ಐದರಲ್ಲಿ ಮ್ಯಾನ್ಮಾರ್ನಲ್ಲಿ ಅಂದಿನ ಬರ್ಮಾ ಜನಿಸಿದರು. ಶಿಕ್ಷಣ ಪುಣೆಯ ಫರ್ಗುಸನ್ ಕಾಲೇಜಿನಲ್ಲಿ ಪದವಿ ಪಡೆದ ನಂತರ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸಮಾಜಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರು. ನಂತರ ಜರ್ಮನಿಯ ಬರ್ಲಿನ್ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪಡೆದರು. ಅವರು ಪ್ರಸಿದ್ಧ ಸಮಾಜ ಸುಧಾರಕ ಧೋಂಡೋ ಕೇಶವ ಕರ್ವೆ ಅವರ ಸೊಸೆಯಾಗಿದ್ದರು. ಎರಡು. ಪ್ರಮುಖ ಸಾಧನೆಗಳು. ಮಾನವಶಾಸ್ತ್ರ ಭಾರತದ ವಿವಿಧ ಜಾತಿ ಮತ್ತು ಸಮುದಾಯಗಳ ದೈಹಿಕ ಮತ್ತು ಸಾಂಸ್ಕೃತಿಕ ಲಕ್ಷಣಗಳನ್ನು ಅಭ್ಯಸಿಸಿದ ಮೊದಲಿಗರಲ್ಲಿ ಇವರು ಒಬ್ಬರು. ಬಂಧುತ್ವ ವ್ಯವಸ್ಥೆ ಅವರ ಅತ್ಯಂತ ಪ್ರಸಿದ್ಧ ಕೃತಿ ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ. ಇದರಲ್ಲಿ ಅವರು ಭಾರತದ ವಿವಿಧ ಭಾಗಗಳಲ್ಲಿನ ಸಂಬಂಧಗಳು ಮತ್ತು ವಿವಾಹ ಪದ್ಧತಿಗಳು ಹೇಗೆ ಭಿನ್ನವಾಗಿವೆ ಎಂಬುದನ್ನು ವಿವರಿಸಿದ್ದಾರೆ. ಡೆಕ್ಕನ್ ಕಾಲೇಜು ಪುಣೆಯ ಡೆಕ್ಕನ್ ಕಾಲೇಜಿನಲ್ಲಿ ಮಾನವಶಾಸ್ತ್ರ ಮತ್ತು ಸಮಾಜಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದರು. ಮೂರು. ಸಾಹಿತ್ಯಿಕ ಕೊಡುಗೆ. ಐರಾವತಿ ಕರ್ವೆ ಅವರು ಮರಾಠಿ ಸಾಹಿತ್ಯಕ್ಕೂ ಅಪಾರ ಕೊಡುಗೆ ನೀಡಿದ್ದಾರೆ. ಅವರ ಲೇಖನಿ ಕೇವಲ ಶೈಕ್ಷಣಿಕವಾಗಿರದೆ ಚಿಂತನಶೀಲವಾಗಿರುತ್ತಿತ್ತು. ಯುಗಾಂತ ಯುಗಾಂಟ ಇದು ಅವರ ಅತ್ಯಂತ ಜನಪ್ರಿಯ ಕೃತಿ. ಮಹಾಭಾರತದ ಪ್ರಮುಖ ಪಾತ್ರಗಳನ್ನು ಅವರು ಮಾನವಶಾಸ್ತ್ರೀಯ ಮತ್ತು ತಾತ್ವಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಿದ್ದಾರೆ. ಈ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಪರಿಪೂರ್ತಿ ಇದು ಅವರ ಪ್ರಬಂಧಗಳ ಸಂಗ್ರಹ. ನಾಲ್ಕು. ವಿಶೇಷತೆ. ಅವರು ಕೇವಲ ಸಿದ್ಧಾಂತಗಳಿಗೆ ಸೀಮಿತವಾಗದೆ ಭಾರತದಾದ್ಯಂತ ಪ್ರವಾಸ ಮಾಡಿ ಕ್ಷೇತ್ರ ಕಾರ್ಯ, ಫೀಲ್ಡ್ ವರ್ಕ್ ನಡೆಸುತ್ತಿದ್ದರು. ಮಹಿಳೆಯಾಗಿ ಅಂದಿನ ಕಾಲದಲ್ಲಿ ಅಂತಹ ಕಠಿಣ ಸಂಶೋಧನೆಗಳಲ್ಲಿ ತೊಡಗಿದ್ದು ಇಂದಿಗೂ ಅನೇಕರಿಗೆ ಸ್ಫೂರ್ತಿಯಾಗಿದೆ. ಐರಾವತಿ ಕರ್ವೆ ಅವರು ಭಾರತೀಯ ಸಮಾಜಶಾಸ್ತ್ರ ಮತ್ತು ಮಾನವಶಾಸ್ತ್ರಕ್ಕೆ ನೀಡಿದ ಕೊಡುಗೆಗಳು ಅತ್ಯಂತ ಮೂಲಭೂತವಾದವುಗಳಾಗಿವೆ. ಅವರು ಪಾಶ್ಚಾತ್ಯ ಸಿದ್ಧಾಂತಗಳನ್ನು ಭಾರತೀಯ ಸಾಂಸ್ಕೃತಿಕ ಹಿನ್ನೆಲೆಗೆ ಅನ್ವಯಿಸಿ ಹೊಸ ಆಯಾಮ ನೀಡಿದರು. ಅವರ ಪ್ರಮುಖ ಕೊಡುಗೆಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸಬಹುದು. ಒಂದು. ಭಾರತೀಯ ಬಂಧುತ್ವ ವ್ಯವಸ್ಥೆಯ ವಿಶ್ಲೇಷಣೆ, ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ. ಇದು ಕರ್ವೆ ಅವರ ಅತ್ಯಂತ ಮಹತ್ವದ ಸಂಶೋಧನೆ. ಭಾರತದಾದ್ಯಂತ ಪ್ರವಾಸ ಮಾಡಿ ಅವರು ಸಂಬಂಧಗಳ ವ್ಯವಸ್ಥೆಯನ್ನು ನಾಲ್ಕು ಪ್ರಾದೇಶಿಕ ವಲಯಗಳಾಗಿ ವಿಂಗಡಿಸಿದರು. ಉತ್ತರ ವಲಯ, ಇಲ್ಲಿ ರಕ್ತ ಸಂಬಂಧಿಗಳ ನಡುವೆ ವಿವಾಹ ನಿಷೇಧವಿದೆ, ಎಕ್ಸೋಗಮಿ.
ದಕ್ಷಿಣ ವಲಯ, ಇಲ್ಲಿ ಸೋದರ ಮಾವ ಅಥವಾ ಅತ್ತೆ ಮಗಳಂತಹ ಹತ್ತಿರದ ಸಂಬಂಧಿಗಳ ನಡುವೆ ವಿವಾಹಕ್ಕೆ ಅವಕಾಶವಿದೆ, ಎಂಡೋಗಮಿ. ಪೂರ್ವ ಮತ್ತು ಕೇಂದ್ರ ವಲಯಗಳು, ಇಲ್ಲಿನ ಬುಡಕಟ್ಟು ಮತ್ತು ಭಾಷಾ ವೈವಿಧ್ಯತೆಗಳ ಆಧಾರದ ಮೇಲೆ ವಿಭಿನ್ನ ಪದ್ಧತಿಗಳನ್ನು ಗುರುತಿಸಿದರು. ಈ ಅಧ್ಯಯನವು ಭಾರತೀಯ ಕುಟುಂಬ ರಚನೆಯನ್ನು ಅರ್ಥ ಮಾಡಿಕೊಳ್ಳಲು ಇಂದಿಗೂ ದಾರಿದೀಪವಾಗಿದೆ. ಎರಡು. ಜಾತಿ ವ್ಯವಸ್ಥೆಯ ಹೊಸ ವ್ಯಾಖ್ಯಾನ. ಕರ್ವೆ ಅವರು ಜಾತಿಯನ್ನು ಕೇವಲ ಒಂದು ಸಾಮಾಜಿಕ ಶ್ರೇಣಿ ಎಂದು ನೋಡದೆ ಅದನ್ನು ವಿಸ್ತೃತ ಕುಟುಂಬ, ಎಕ್ಸ್ಟೆಂಡೆಡ್ ಫ್ಯಾಮಿಲಿ ಅಥವಾ ಜೈವಿಕ ಗುಂಪು ಎಂದು ಕರೆದರು. ಅವರ ಪ್ರಕಾರ ಒಂದೇ ಜಾತಿಯವರು ಒಂದು ದೊಡ್ಡ ಗುಂಪಿನಂತೆ ವರ್ತಿಸುತ್ತಾರೆ ಮತ್ತು ತಮ್ಮ ಗುಂಪಿನ ಒಳಗೆ ವಿವಾಹ ಸಂಬಂಧಗಳನ್ನು ಇಟ್ಟುಕೊಳ್ಳುತ್ತಾರೆ. ಜಾತಿಗಳು ಕೇವಲ ಶ್ರೇಣೀಕೃತವಾಗಿಲ್ಲ, ಅವು ಸಾಂಸ್ಕೃತಿಕವಾಗಿ ವಿಭಿನ್ನವಾಗಿವೆ ಎಂದು ಅವರು ವಾದಿಸಿದರು. ಮೂರು. ಮಾನವಶಾಸ್ತ್ರ ಮತ್ತು ಸಮಾಜಶಾಸ್ತ್ರದ ಸಮ್ಮಿಲನ. ಅವರು ಸಮಾಜಶಾಸ್ತ್ರವನ್ನು ಕೇವಲ ಅಂಕಿ ಅಂಶಗಳಿಗೆ ಸೀಮಿತಗೊಳಿಸಲಿಲ್ಲ. ಅವರು ಕ್ಷೇತ್ರ ಕಾರ್ಯ, ಫೀಲ್ಡ್ ವರ್ಕ್, ಪುರಾತತ್ವಶಾಸ್ತ್ರ, ಭಾಷಾಶಾಸ್ತ್ರ ಮತ್ತು ದೈಹಿಕ ಮಾನವಶಾಸ್ತ್ರವನ್ನು ಸಂಯೋಜಿಸಿದರು. ಜನರ ತಲೆಬುರುಡೆಯ ಅಳತೆ, ಕ್ರಾನಿಯೋಮೆಟ್ರಿ ಮತ್ತು ರಕ್ತದ ಗುಂಪುಗಳ ಅಧ್ಯಯನದ ಮೂಲಕ ಜನರ ವಲಸೆ ಮತ್ತು ಜನಾಂಗೀಯ ಇತಿಹಾಸವನ್ನು ಪತ್ತೆಹಚ್ಚಲು ಪ್ರಯತ್ನಿಸಿದರು. ನಾಲ್ಕು. ಭಾಷೆ ಮತ್ತು ಸಂಸ್ಕೃತಿಯ ಸಂಬಂಧ. ಭಾರತದ ಸಾಮಾಜಿಕ ರಚನೆಯಲ್ಲಿ ಭಾಷೆಯು ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಅವರು ನಂಬಿದ್ದರು. ಒಂದು ನಿರ್ದಿಷ್ಟ ಭಾಷಾ ಪ್ರದೇಶದಲ್ಲಿ ಜನರ ಆಚಾರ ವಿಚಾರಗಳು ಹೇಗೆ ಸಾಮ್ಯತೆ ಹೊಂದಿವೆ ಎಂಬುದನ್ನು ಅವರು ವಿವರಿಸಿದರು. ಐದು. ಯುಗಾಂತ ಮತ್ತು ಸಾಮಾಜಿಕ ವಿಶ್ಲೇಷಣೆ. ಅವರ ಪ್ರಸಿದ್ಧ ಕೃತಿ ಯುಗಾಂತ ಸಾಹಿತ್ಯವೆಂದು ಪರಿಗಣಿಸಲ್ಪಟ್ಟರೂ ಅದು ವಾಸ್ತವದಲ್ಲಿ ಮಹಾಭಾರತದ ಪಾತ್ರಗಳ ಸಾಮಾಜಿಕ ಮತ್ತು ಮಾನವಶಾಸ್ತ್ರೀಯ ವಿಶ್ಲೇಷಣೆಯಾಗಿದೆ. ಅಂದಿನ ಕಾಲದ ಸಾಮಾಜಿಕ ಮೌಲ್ಯಗಳು, ಯುದ್ಧದ ನೈತಿಕತೆ ಮತ್ತು ಮಾನವ ಸಂಬಂಧಗಳನ್ನು ಅವರು ಸಮಾಜಶಾಸ್ತ್ರಜ್ಞನ ದೃಷ್ಟಿಯಿಂದ ವಿಶ್ಲೇಷಿಸಿದ್ದಾರೆ. ಭಾರತದ ಹಳ್ಳಿ ಎನ್ನುವುದು ಕೇವಲ ಮನೆಗಳ ಗುಂಪಲ್ಲ, ಅದೊಂದು ಪರಸ್ಪರ ಅವಲಂಬಿತ ಜಾತಿಗಳ ಸಂಕೀರ್ಣ ವ್ಯವಸ್ಥೆ. iravati karve ಅವರ ಸಿದ್ಧಾಂತದ ಸಾರಾಂಶ. iravati karve ಅವರ ಸೈದ್ಧಾಂತಿಕ ವಿಚಾರಗಳು ಕೇವಲ ಸಮಾಜಶಾಸ್ತ್ರಕ್ಕೆ ಸೀಮಿತವಾಗಿರದೆ ಅವು ಇತಿಹಾಸ, ಭಾಷಾಶಾಸ್ತ್ರ ಮತ್ತು ಜೀವಶಾಸ್ತ್ರದ ಸಮ್ಮಿಲನವಾಗಿದ್ದವು. ಅವರ ಚಿಂತನೆಗಳಲ್ಲಿ ಪ್ರಮುಖವಾದವುಗಳನ್ನು ಈ ಕೆಳಗಿನಂತೆ ವಿಶ್ಲೇಷಿಸಬಹುದು. ಒಂದು. ಸಾಂಸ್ಕೃತಿಕ ವಲಯದ ಸಿದ್ಧಾಂತ, Theory of Cultural Regions. Karve ಅವರು ಭಾರತವನ್ನು ಕೇವಲ ಒಂದು ರಾಜಕೀಯ ಘಟಕವಾಗಿ ನೋಡದೆ ಅದನ್ನು ವಿವಿಧ ಸಾಂಸ್ಕೃತಿಕ ವಲಯಗಳ ಸಮೂಹ ಎಂದು ಗುರುತಿಸಿದರು. ಅವರ ಪ್ರಕಾರ ಭಾಷೆ ಮತ್ತು ಭೌಗೋಳಿಕತೆಗಳು ಜನರ ಸಾಮಾಜಿಕ ನಡವಳಿಕೆಯನ್ನು ರೂಪಿಸುತ್ತವೆ. ಉದಾಹರಣೆಗೆ, ದಕ್ಷಿಣ ಭಾರತದ ದ್ರಾವಿಡ ಭಾಷಾ ಸಂಸ್ಕೃತಿ ಮತ್ತು ಉತ್ತರ ಭಾರತದ ಇಂಡೋ ಆರ್ಯನ್ ಭಾಷಾ ಸಂಸ್ಕೃತಿಗಳ ನಡುವಿನ ಸಾಮಾಜಿಕ ವ್ಯತ್ಯಾಸಗಳನ್ನು ಅವರು ಸೈದ್ಧಾಂತಿಕವಾಗಿ ನಿರೂಪಿಸಿದರು.
ಎರಡು. ಜಾತಿ ಮತ್ತು ಜಾತಿ ಸಮೂಹ, ಕಾಸ್ಟ್ ಅಂಡ್ ಕಾಸ್ಟ್ ಕ್ಲಸ್ಟರ್. ಜಾತಿ ವ್ಯವಸ್ಥೆಯ ಬಗ್ಗೆ ಕರ್ವೆ ಅವರು ಒಂದು ವಿಶಿಷ್ಟ ಸಿದ್ಧಾಂತವನ್ನು ಮಂಡಿಸಿದರು. ಸಂಯೋಜಿತ ಸಿದ್ಧಾಂತ. ಜಾತಿಗಳು ಒಂದೇ ಮೂಲದಿಂದ ಕವಲೊಡೆದವುಗಳಲ್ಲ, ಬದಲಿಗೆ ಅವು ವಿವಿಧ ಬುಡಕಟ್ಟುಗಳು ಅಥವಾ ಗುಂಪುಗಳು ಕಾಲಕ್ರಮೇಣ ಒಂದೇ ಸಾಮಾಜಿಕ ವ್ಯವಸ್ಥೆಯ ಅಡಿಯಲ್ಲಿ ಬಂದವು ಎಂಬುದು ಅವರ ವಾದವಾಗಿತ್ತು. ಅವರು ಜಾತಿಯನ್ನು ಜನಾಂಗೀಯ ಸಮೂಹ, ಎಥ್ನಾಲಾಜಿಕಲ್ ಗ್ರೂಪ್ ಎಂದು ಕರೆದರು. ಅಂದರೆ ಒಂದು ಜಾತಿಯ ಒಳಗೆ ಮಾತ್ರ ಮದುವೆಯಾಗುವ ಪದ್ಧತಿಯು, ಎಂಡೋಗಮಿ, ಆ ಗುಂಪಿನ ವಿಶಿಷ್ಟ ಸಂಸ್ಕೃತಿ ಮತ್ತು ಜೈವಿಕ ಲಕ್ಷಣಗಳನ್ನು ಕಾಪಾಡಿಕೊಂಡು ಬಂದಿದೆ ಎಂದು ಅವರು ಪ್ರತಿಪಾದಿಸಿದರು. ಮೂರು. ಬಂಧುತ್ವ ಮತ್ತು ಸಾಮಾಜಿಕ ರಚನೆ, ಕಿನ್ಶಿಪ್ ಅಂಡ್ ಸೋಷಲ್ ಸ್ಟ್ರಕ್ಚರ್. ಸಮಾಜದ ಮೂಲ ಘಟಕ ಕುಟುಂಬ ಎಂದು ನಂಬಿದ್ದ ಕರ್ವೆ ಅವರು ಸಂಬಂಧಗಳ ಹೆಸರಿಸುವಿಕೆ, ಟರ್ಮಿನಾಲಜಿ ಮತ್ತು ಆಚರಣೆಗಳ ಮೇಲೆ ಕೇಂದ್ರೀಕರಿಸಿದರು. ಉತ್ತರ ಭಾರತದಲ್ಲಿ ರಕ್ತ ಸಂಬಂಧಿ ಮತ್ತು ವಿವಾಹ ಸಂಬಂಧಿಗಳ ನಡುವೆ ಸ್ಪಷ್ಟ ವ್ಯತ್ಯಾಸವಿದೆ. ದಕ್ಷಿಣ ಭಾರತದಲ್ಲಿ ಈ ವ್ಯತ್ಯಾಸಗಳು ಅಸ್ಪಷ್ಟವಾಗಿದ್ದು, ಸೋದರಮಾವನ ಮಗಳನ್ನು ಮದುವೆಯಾಗುವ ಮೂಲಕ ಎರಡು ಗುಂಪುಗಳ ನಡುವೆ ಸಂಬಂಧ ನಿರಂತರವಾಗಿ ಮುಂದುವರಿಯುತ್ತದೆ. ಇದನ್ನು ಅವರು ಪರಸ್ಪರ ವಿನಿಮಯದ ಸಿದ್ಧಾಂತ ಎನ್ನಬಹುದಾದ ರೀತಿಯಲ್ಲಿ ವಿವರಿಸಿದರು. ನಾಲ್ಕು. ಲೌಕಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನ. ಕರ್ವೆ ಅವರು ಪುರಾಣಗಳನ್ನು ಕೇವಲ ಕಥೆಗಳೆಂದು ನೋಡದೆ ಅವುಗಳನ್ನು ಐತಿಹಾಸಿಕ ದಾಖಲೆಗಳು ಮತ್ತು ಸಮಾಜಶಾಸ್ತ್ರೀಯ ಮೂಲಗಳು ಎಂದು ಪರಿಗಣಿಸಿದರು. ಅವರ ಯುಗಾಂತ ಕೃತಿಯಲ್ಲಿ ಕೃಷ್ಣ ಅಥವಾ ಭೀಷ್ಮರನ್ನು ದೈವಿಕ ಪುರುಷರನ್ನಾಗಿ ನೋಡುವ ಬದಲು ಅಂದಿನ ಕಾಲದ ಸಾಮಾಜಿಕ ನಿಯಮಗಳಿಗೆ ಬದ್ಧರಾದ ಮನುಷ್ಯರನ್ನಾಗಿ ವಿಶ್ಲೇಷಿಸಿದರು. ಇದು ಭಾರತೀಯ ಸಾಹಿತ್ಯ ವಿಮರ್ಶೆಗೆ ಹೊಸ ದಿಕ್ಕನ್ನು ನೀಡಿತು. ಐದು. ಕ್ಷೇತ್ರ ಕಾರ್ಯದ ಮಹತ್ವ, ಮೆಥಡಲಾಜಿಕಲ್ ಕಾಂಟ್ರಿಬ್ಯೂಷನ್. ಅವರ ಸೈದ್ಧಾಂತಿಕ ವಿಚಾರಗಳೆಲ್ಲವೂ ಬರೀ ಪುಸ್ತಕದಿಂದ ಬಂದವಲ್ಲ, ಅವು ಕ್ಷೇತ್ರ ಕಾರ್ಯ, ಫೀಲ್ಡ್ ವರ್ಕ್ ಆಧಾರಿತವಾಗಿದ್ದವು. ಪ್ರತ್ಯಕ್ಷವಾಗಿ ಜನರ ಜೀವನವನ್ನು ಗಮನಿಸಿ ಸಿದ್ಧಾಂತ ರೂಪಿಸಬೇಕು ಎಂಬುದು ಅವರ ಪ್ರಬಲ ವಿಚಾರವಾಗಿತ್ತು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, iravati karve ಅವರು ಭಾರತೀಯ ಸಮಾಜವನ್ನು ಅರ್ಥಮಾಡಿಕೊಳ್ಳಲು ಪಾಶ್ಚಾತ್ಯ ಮಾದರಿಗಳನ್ನು ಕುರುಡಾಗಿ ಅನುಕರಿಸದೆ ಭಾರತದ ಭಾಷೆ, ಇತಿಹಾಸ ಮತ್ತು ಸಂಬಂಧಗಳ ಮೂಲ ಬೇರುಗಳನ್ನು ಅನ್ವೇಷಿಸಬೇಕೆಂದು ಪ್ರತಿಪಾದಿಸಿದರು. iravati karve ಅವರ ಯುಗಾಂತ ಕೃತಿಯಲ್ಲಿನ ಪಾತ್ರಗಳ ವಿಶ್ಲೇಷಣೆಯ ಬಗ್ಗೆ ಅಥವಾ ಅವರ ಯಾವುದಾದರೂ ನಿರ್ದಿಷ್ಟ ಸಿದ್ಧಾಂತದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೇ?